ಮುಕ್ತಕ ಕವಿಗಳಾದಂಥ ಡಾಕ್ಟರ್ Suresh Negalaguli ಇವರ ಆಟಿ ಕಷಾಯ ಶೀರ್ಷಿಕೆಯ ಮುಕ್ತಕಗಳನ್ನು ವಾಚಿಸಲಿದ್ದೇನೆ. ಕೆ ಎನ್ ಶಿವನಂಜು. ರೋಗ ರುಜಿನಗಳನ್ನು ಬೇಗ ಕಳೆಯಲು ದೂರ, ರೋಗ ರುಜಿನಗಳನ್ನು ಬೇಗ ಕಳೆಯಲು ದೂರ, ಸಾಗಿಪಾಲೆ ಕಷಾಯ ಮಾಡಿ ಕುಡಿಯಲ್ಕೆ, ಸಾಗಿಪಾಲೆ ಕಷಾಯ ಮಾಡಿ ಕುಡಿಯಲ್ಕೆ, ಹಾಗೆಯೇ ಮೆಂತೆ ಗಂಜಿಯನು ತಿಂದಾಗನಿ, ಹಾಗೆಯೇ ಮೆಂತೆ ಗಂಜಿಯನು ತಿಂದಾಗನಿ, ರೋಗ ಮುಕ್ತಿಯ ಪಡೆವೆ ಧೀರತಮ್ಮ, ರೋಗ ಮುಕ್ತಿಯ ಪಡೆವೆ ಧೀರತಮ್ಮ. ಮಳೆಯ ಕಾಲದಿ ತುಂಬಿ ಕೊಳಚೆ ಹರಡಲು ಬಹುದು, ಇಳೆಯಲ್ಲಿ ಹಲವಾರು ಕಾಯಿಲೆಯನು ಕಳೆಯೇ ರೋಗದ ಭೀತಿ ಎಳೆದು ಪಾಲೆಯ ತೊಗಟೆಗಳ ಕಷಾಯವ ಕುಡಿಯೋ ಧೀರತಮ್ಮ. ಮಳೆಯ ಕಾಲದಿ ತುಂಬಿ ಕೊಳಚೆ ಹರಡಲು ಬಹುದು, ಇಳೆಯಲ್ಲಿ ಹಲವಾರು ಕಾಯಿಲೆಯನು ಕಳೆಯೇ ರೋಗದ ಭೀತಿ ಎಳೆದು ಪಾಲೆಯ ತೊಗಟೆಗಳ ಕಷಾಯವ ಕುಡಿಯೋ ಧೀರತಮ್ಮ.